ಗಾಂಧಿ ಬರಬೇಕಾಗಿತ್ತು. ಈಗಲೂ ಮಧ್ಯಾಹ್ನನೂ 2:30 ಗಂಟೆಗೂ ರಾಹುಲ್ ಗಾಂಧಿ ಬರ್ತೀನಂತ ಹೇಳ್ತಾರೆ. ಅವ್ರದ್ದಿನ್ನೂ ಅಫಿಷಿಯಲ್ TP ಬಂದಿಲ್ಲ. ಏನಕ್ಕಂದ್ರೆ ಅವ್ರು ಬರಬೇಕಾದ್ರೆ ಅವರೆಲ್ಲ ಟೀಮ್ ಬರಬೇಕಾಗಿತ್ತು, ಇದುವರೆಗೂ ಬಂದಿಲ್ಲ. ಅವ್ರು ಬರಬೇಕಂತ ನಿನ್ನೆ ಅವರು ಮಾನ್ಯ ಮುಖ್ಯಮಂತ್ರಿ ಕಚೇರಿಗೆ ಫೋನ್ ಮಾಡಿ, ಅವ್ರ ಕಚೇರಿಯಿಂದ ಫೋನ್ ಮಾಡಿ ರಾಹುಲ್ ಗಾಂಧಿಗೆ ಬರ್ತಾವ್ರೆ ಅಂತ ಡೀಟೇಲ್ ಕೇಳಿದ್ರಂತೆ. ಕಾರ್ಯಕ್ರಮದ್ದು ಡೀಟೇಲ್ ಕೇಳಿದರು, ಕೊಟ್ಟಿದ್ದು. ಆ ಕಾರಣಕ್ಕೆ ಬರ್ತಾರಂತ ನಾವು ಭರವಸೆನ ಇಟ್ಕೊಂಡಿದ್ವಿ. ಇದುವರೆಗೂ ಅವ್ರಿಗೂ TP ಬಂದಿಲ್ಲ. ಮನೆ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬ್ದು TP ಬಂದಿದೆ, ರಾಹುಲ್ ಗಾಂಧಿ ಅವ್ರದ್ದು ಇನ್ನೂ TP ಬಂದಿಲ್ಲ. ನಾಳೆ ಕನಿಷ್ಠ ನಾನು ಈಗ ಎಲ್ಲ ಫುಲ್ ಹುಬ್ಳಿ ಸಿಟಿಯಲ್ಲಿ ರೌಂಡ್ ಮಾಡಿ ನಾವು ವೇಣುಗೋಪಾಲ್ ಸರ್, ಮಂಜುನಾಥ್ ಸರ್, ಪ್ರಸಾದ್ ಹಬ್ಬ ಅವರು, ನನ್ನ ಅನಿಸಿಕೆ ಆ ಜನ ಜೋಶ್ ನೋಡ್ರೆ ವಾಲಂಟ್ರಿ ಅಲ್ಲಲ್ಲೇ 2000, 3000, 4000 ನಾಳೆ ಕಾರ್ಯಕ್ರಮ ಬರೋಕ್ಕೆ ಅವರವರೇ ಮೀಟಿಂಗ್ ಮಾಡ್ತಾವ್ರೆ, ಜನನೇ ಅವರವರೇ ಮೀಟಿಂಗ್ ಮಾಡ್ಕೊಂಡು ನಾಳೆ ನಮ್ಮ ನಿರೀಕ್ಷೆ ಇದ್ದಿದ್ದು 2 ಲಕ್ಷ ಜನ ಅಂತ. ನನ್ನ ಮಟ್ಟಿಗೆ ಆ ಜನಗಳು ಜೋಶ್ ನೋಡ್ರೆ ಕನಿಷ್ಠ 3 ಲಕ್ಷ ಮೇಲೆ ಬರ್ತಾರಂತ. ಒಂಥರ ಈ ಎಕ್ಸಿಬಿಷನ್ ವಾತಾವರಣ ಥರ ಆಗ್ಬಿಟ್ಟಿದೆ. ಈ ಮನೆಗಳು ಕಟ್ಟಿರೋದು ನೋಡಿ ಜನ ಖುಷಿಪಟ್ಟು, ಮೊನ್ನೆ ನಾನು ಗದಗ ಹೋಗಿದ್ದೆ. ನಾನು ಗದಗ ಹೋಗೋ HK Patil ಸಾಹೇಬರು ನಾನು ಒಂದು 5-6 ಕಾರ್ಯಕ್ರಮನ ಹಮ್ಮಿಕೊಂಡಿದ್ರು. ಈ ಅಲ್ಪಸಂಖ್ಯಾತರು ಹಾಸ್ಟೆಲ್ ಇನಾಗ್ರೇಷನ್ ಕಾರ್ಯಕ್ರಮ ಮತ್ತು ಸ್ಕೂಲ್ ಇನಾಗ್ರೇಷನ್ ಕಾರ್ಯಕ್ರಮ ಹಮ್ಮಿಕೊಂಡಿದ್ರು. 2-2, 3-3 ಕಿಲೋಮೀಟ್ರಿಗೆ ಯುವಕರು ಗಾಡಿ ನಿಲ್ಲಿಸಿ ನಮ್ಮನ್ನ ಸನ್ಮಾನ ಮಾಡಿ, ನಾವು ಸೋಷಿಯಲ್ ಮೀಡಿಯಾಲ್ಲಿ ನೋಡಿ ಸರ್, ಎಂಥ ಮನೆಗಳು ಕಟ್ಟಿದ್ದೀರಾ ಸರ್, ನಾವು ಕಾರ್ಯಕ್ರಮ ನಾವು ಬರ್ತೀವಿ ಸರ್ ಅಂತೇಳ್ಬಿಟ್ಟು ಭಾಳ ಜನ ಯುವಕರು ಸ್ನೇಹಿತರು ಗದಗಲ್ಲಿ ಹೇಳ್ತಾಯಿದ್ರು. ನಿನ್ನೆಯಿಂದ ಹಾವೇರಿಯಿಂದ ಎಲ್ಲ ಇಷ್ಟು 50-50 ಬಸ್ ಅಂತ ಕೇಳಿದ್ರು ಎಲ್ಲ MLAಗಳು. ನಮ್ಮ ಶಿಗ್ಗಾಂವ್ MLA Yasir Khan Pathan ಅವರು 200 ಬಸ್ ತೊಗೊಂಡಿದ್ರು. ಬೇರೆಯವರೆಲ್ಲ ರಾಣಿಬೆನ್ನೂರು, ಹಿರೇಕೆರೂರು, ಬ್ಯಾಡಗಿ ಅವರೆಲ್ಲ 50-50 ಬಸ್ ತೊಗೊಂಡಿದ್ರು. ನಿನ್ನೆ ರಾತ್ರಿ ಫೋನ್ ಮಾಡಿ, ಇಲ್ಲ ಸರ್ ಜನಗಳು ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಆಗಿಬಿಟ್ಟಿದೆ, ಇನ್ನೂ ನಮ್ಗೆ ವೆಹಿಕಲ್ ಬೇಕಂತ ಅಲ್ಲಿಂದನೂ ಫೋನ್ ಬಂದಿತ್ತು, ಗದಗಿಂದನೂ ಫೋನ್ ಬಂದಿತ್ತು. ಈ ಲೋಕಲ್ ಭಾಗದಲ್ಲಿ ಬೆಳಗಿನ ಅದೇ ಫೋನ್ಗಳು ನಮಗೆ, ಸರ್ ನಾವು ಬರ್ತೀವಿ, ನಮ್ಮ ವೆಹಿಕಲ್ ಕಳಿಸಿ ಸಾಕು, ಬೇರೆ ಏನು ಬೇಡ, ನೀವು ವೆಹಿಕಲ್ ಕಳಿಸಿ ನಾವು ಬರ್ತೀವಿ ಅಂತ. ಜನಗಳಿಗೆ ಏನಾಗಿದೆ, ಒಂಥರ ಹಬ್ಬದ ವಾತಾವರಣ ಆಗಿಬಿಟ್ಟಿದೆ ಹುಬ್ಳಿಯಲ್ಲಿ. ಒಂಥರ ಹಬ್ಬ ಏನಕ್ಕಂದರೆ ಭಾಳ ವರ್ಷದಿಂದ ಮನೆಗಳು ಕೊಟ್ಟಿರಲಿಲ್ಲ. ಮನೆಗಳು ಕೊಟ್ಟು ಆಮೇಲೆ ಮನೆ ಕ್ವಾಲಿಟಿ ನೋಡಿ ಜನ ಖುಷಿ ಪಡ್ತಾರೆ. ಈ ಸೋಷಿಯಲ್ ಮೀಡಿಯಾದಲ್ಲಿ ಆ ಕ್ವಾಲಿಟಿ ನೋಡಿ ಆ ಜನ ಖುಷಿ ಪಡ್ತಾರೆ. ಸೋಷಿಯಲ್ ಮೀಡಿಯಾದಲ್ಲಿ ನೋಡಿ ಖುಷಿ ಪಟ್ಟು ಜನ ವಾಲಂಟ್ರಿ ಜಾಸ್ತಿ ಬರ್ತಾರಂತ ಇದಿದೆ.